ನಮಸ್ಕಾರ ವೀಕ್ಷಕರೇ, ಗ್ರಾಮದೇವರು ಚಾನಲ್ಗೆ ಸ್ವಾಗತ. ನಾವಿವತ್ತು ಬೆಂಗಳೂರಿನ ನೆಲಮಂಗಲಕ್ಕೆ ಬಂದಿದ್ದೇವೆ. ನೆಲಮಂಗಲದ ವೀವರ್ಸ್ ಕಾಲೋನಿಯಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ತಾಯಿಯ ಶಕ್ತಿ ಕರಗ ಉತ್ಸವ ನಡೀತಾ ಇದೆ. ಬನ್ನಿ ನೋಡ್ಕೊಂಬರೋಣ. ಫೆಬ್ರವರಿ 2ನೇ ತಾರೀಕಿಂದ 5ನೇ ತಾರೀಕುವರೆಗೂ ನೆಲಮಂಗಲದಲ್ಲಿ ಹಬ್ಬ ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ. ಕರಗ 3ನೇ ತಾರೀಕು ಸಂಜೆ ಪ್ರಾರಂಭ ಆಗಿ ರಾತ್ರಿ ಎಲ್ಲ ಕರಗ ನಡೆಯುತ್ತೆ. ಆದರೆ ಇಲ್ಲಿ ಏನು ವಿಶೇಷ ಅಂತಂದರೆ, ಕರಗ ಉತ್ಸವ ಆದ ನಂತರ ವಸಂತ ಉತ್ಸವ ಅಂತ ಮಾಡ್ತಾರೆ. ಅಂತಂದರೆ ಕರಗವನ್ನು ಹೊತ್ತಿರುವಂತಹ ವ್ಯಕ್ತಿ ಯಾರಿರ್ತಾರೆ ಅವರು ತನ್ನ ತಲೆಯ ಮೇಲೆ ಒನಕೆ ಮೇಲೆ ಒಂದು ಮಡಕೆಯಲ್ಲಿ ತುಂಬ ನೀರು ತುಂಬಿಕೊಂಡು ಒಂದು ನೃತ್ಯ ಮಾಡ್ತಾರೆ. ಅದನ್ನು ವಸಂತ ಉತ್ಸವ ಅಂತ ಕರೀತಾರೆ. ಅದನ್ನು ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ತುಂಬ ದೂರದಿಂದ ಜನಗಳು ಬರ್ತಾರೆ. ಬನ್ನಿ, ಅದರ ವಿಶೇಷತೆಯನ್ನೆಲ್ಲ ನಾವು ನಿಮಗೆ ತೋರಿಸ್ತೀವಿ. ನಮಸ್ಕಾರಮ್ಮ, ತಮ್ಮ ಹೆಸರು?
ನಮಸ್ತೆ. ರೇಣುಕಮ್ಮ.
ರೇಣುಕಮ್ಮ ಅಂತನಾ? ಕರಗ ಉತ್ಸವ ಎಲ್ಲ ಇದೆ ಅಂತ ನಾವು ನೋಡಿದ್ವಿ ಪೋಸ್ಟರ್ಗಳಲ್ಲಿ. ಏನು ಇಲ್ಲಿ ಸ್ಥಳ ಮಹಿಮೆ ವಿಶೇಷ?
ಗ್ರಾಮ ದೇವತೆ.
ಗ್ರಾಮ ದೇವತೆ.
41 ವರ್ಷ ಆಯಿತು ದೇವಸ್ಥಾನ ಆಗಿ.
ಹಾಂ ಹಾಂ ಹಾಂ
ಇದು ಈ ವರ್ಷ 41ನೇ ವರ್ಷ ನಡೀತಾ ಐತೆ ಜಾತ್ರೆ.
ಹಾಂ ಹಾಂ ಹಾಂ
ಆರತಿ ಶುಕ್ರವಾರ ಇದೆ, ಕರಗ ಶನಿವಾರ, ಭಾನುವಾರ ಅವ್ರವ್ರ ಮನೆಗೆ ಖಾರ ಮಾಡ್ಕೊತಾರೆ.
ಹೌದಾ? ಹಾಂ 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 ಹಾಂ
ಮತ್ತು ಅನ್ನದಾನ ಸೋಮವಾರ.
ಸೋಮವಾರ ಇದೆ.
ವರ್ಷ ವರ್ಷನೂ ಹೀಗೆ ನಡೆಯುತ್ತೆ. ಮೇ ತಿಂಗಳು ನಡೆಯುತ್ತೆ.
ಹಾಂ
ಮತ್ತು 2, 3, 4, 5 ನಡೆಯುತ್ತೆ.
ಹೌದಾ? ಹೌದು, ಪ್ರತಿ ವರ್ಷ ನಡೆಯುತ್ತೆ.
ಪ್ರತಿ ವರ್ಷನೂ 41 ವರ್ಷದಿಂದನೂ ನಡೀತಾ ಇದೆ.
ಹಾಂ, ಏದು ಯಲ್ಲಮ್ಮ ದೇವಿ ಮತ್ತು ಅಣ್ಣಮ್ಮ ದೇವಿ ದೇವಸ್ಥಾನ ಎರಡು ಅಕ್ಕಪಕ್ಕನೇ ಇದೆ.
ಅಣ್ಣಮ್ಮನ ದೇವಸ್ಥಾನ ತುಂಬ ಜನ ಕೇಳೋರು ಇಲ್ಲಿ.
ಹಾಂ ಹಾಂ
ಅಮ್ಮನಿಗೆ ಅಮ್ಮಗಳು ಬಂದರೆ ಯಾರು ಇದು ಮಾಡ್ತಾರೆ, ಬೆಂಗಳೂರಿಗೆ ಹೋಗ್ಬೇಕು ಅಂತ ಕೇಳೋರು.
ಹಾಂ ಹಾಂ ಹಾಂ
ಇದರಿಂದ ಇಲ್ಲಿ ಅಣ್ಣಮ್ಮನ್ನ ಒಬ್ಬರು ಹರಕೆ ಮಾಡಿಕೊಂಡು ಮಾಡಿಕೊಟ್ರು.
ಪ್ರತಿಷ್ಠಾಪನೆ
ಸೌದತ್ತಿಯಿಂದ ತಂದಿದ್ದು.
ಸೌದತ್ತಿಯಿಂದ ತಂದಿರೋದಾ? ಹಾಂ ಹಾಂ
ಸೌದತ್ತಿಯಿಂದ ತಂದಿದ್ದು. ಸೌದತ್ತಿ ಎಲ್ಲಮ್ಮನೇ ಈ ಅಮ್ಮ.
ಹೌದಾ? ಹಾಂ ಹಾಂ. ಏನು ಕರಗ ಎರಡು ದೇವ್ರಿಗೆ ಮಾಡ್ತೀರಾ ಕರಗ?
ಆಸೆ ಕರಗ ಮಾಡ್ತಾಯಿದ್ರು ಮುಂಚೆ.
ಹಾಂ
ಆ ಅಮ್ಮನಿಗೆ ಈ ಬಾಗ್ನ ಮಾಡ್ತಿ ಇರ್ತಾರೆ ಅಲ್ಲಿ ಆರತಿ ದಿವಸ.
ಹಾಂ ಹಾಂ ಓಕೆ.
ಮತ್ತೆ ಇದು ಶನಿವಾರ ನೈಟು ದೊಡ್ಡ ಕರಗ ಊರೆಲ್ಲ ಓಡಾಡ್ತಿತ್ತು.
ಹೌದಾ? ಇದು ಕರಗ ಹೊರ್ತಾರೆ ಅಂತಾರಲ್ಲ, ಯಾರದು ಹೊರೋದು ಅಂತ?
ಅವರು ಮಾಲೂರಿನವರು ಕೃಷ್ಣಪ್ಪ ಅಂತ.
ಹಾಂ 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 ಅಲ್ಲಿಂದ ಕರೆಸ್ತೀರಾ?
ಅಲ್ಲಿಂದ ಕರೆಸ್ತೀರಿ ನಾವು, ಅಲ್ಲಿಂದನೇ ಮಾಡ್ತಾಯಿದ್ದೆ.
ಹಾಂ.
25 ವರ್ಷ ನಾನು ಹೆಣ್ಣು ಹೆಂಗಸು ನಾನು ಮಾಡಿವೆ.
ಹೌದಾ? ಹೌದಾ? ಹಾಂ
ಆದರೆ 25 ವರ್ಷ ಆದಮೇಲೆ ಸಿಲ್ವರ್ ಜೂಬ್ಲಿ ಮಾಡಿ ನಿಲ್ಲಿಸ್ಬಿಟ್ರು.
ಹಾಂ ಹಾಂ ಹೌದಾ?
ಆಮೇಲೆ ನಾವೇನೆ ಬೇರೆಯವ್ರನ್ನ ಇಟ್ಟು ಊರು ದೊಡ್ಡದಾಯಿತು ಅಂತಂದ್ಬಿಟ್ಟು ಬೇರೆಯವ್ರನ್ನ ಕರೆಸಿ ಮಾಡಿಸ್ತಾ ಇದ್ದೀವಿ.
ಓಕೆ. ಹಾಂ ಹಾಂ. ಎಷ್ಟು ಗಂಟೆ ಪ್ರಾರಂಭ ಆಗುತ್ತೆ, ಎಲ್ಲಿಂದ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆ ಕ್ಲೋಸ್ ಆಗುತ್ತೆ ಅಂತ?
ಎಷ್ಟು ಅದೇ ಕರ್ಗನ ಇದು ಆರತಿನೋ?
ಕರಗನೆ, ಕರಗ ಕರಗನೆ.
ಆರತಿಯಿಂದ ಹೇಳೋಣ.
ಹಾಂ
ಆರತಿಯ ಬೆಳಿಗ್ಗೆಯಿಂದನೂ ಮಾಡ್ತಾನೆ ಇರ್ತಾರೆ. ಆದರೆ ಸಾಯಂತ್ರ ಉತ್ಸವ ಮೂರ್ತಿ ಹೋದ್ಮೇಲೆ ರಾತ್ರಿ 12:30ವರೆಗೂ ನಡೆಯುತ್ತೆ ಆರತಿ.
ಹಾಂ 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 ಹಾಂ
ಮತ್ತೆ ಕರಗ ಬೆಳಿಗ್ಗೆ ಅಭಿಷೇಕ ಎಲ್ಲ ನಡೆಯುತ್ತೆ, ಪ್ರಸಾದ ಇದು ಮಾಡ್ತಾರೆ ಶನಿವಾರ.
ಹಾಂ ಹಾಂ
ಮತ್ತೆ 7 ಗಂಟೆ 8 ಗಂಟೆ ಅಷ್ಟೊತ್ತಿಗೆ ರೆಡಿ ಆಗೋತೈತೆ.
ಹಾಂ
ಕರಗದಪ್ಪ ಬರೋರು ಹೊರಗಡೆ ಬರಬೇಕು ಅಂದರೆ 8:30ಗೆಲ್ಲ ರೆಡಿ ಆಗುತ್ತಾರೆ.
ಹೌದಾ?
ಹ್ಞೂ.
ಇನ್ನೊಂದು ಬೆಳಗಿನ ಜಾವ ಅದೇನೋ ಕರಗ ವಿಶೇಷ ಇದೆ ಅಂತೆ, ಕಂಬದೇನೋ ಅಂತ ಹೇಳ್ತಾರಲ್ಲ.
ಕರಗ ಆದ್ಮೇಲೆ ವಸಂತ ಉತ್ಸವ ಅಂತ ಮಾಡ್ತಾರೆ.
ವಸಂತ ಉತ್ಸವ ಅಂತ. ಕಂಬದ್ದು.
ಕಂಬದಿಂದ ತಲೆ ಮೇಲೆ ಇಟ್ಕೊಂಡು ನೀರು ಇಟ್ಟಿರ್ತಾರೆ, ಅದರೊಳಗೆ ಆಡ್ತಾರೆ.
ಹಾಂ ಹಾಂ ಕಂಬದ ಮೇಲೆ ಇದು ಪಾತ್ರೆ ಇಟ್ಟಿರ್ತಾರೆ.
ಒಣಕೆ ಇದು.
ಒನಕೆ.
ಒಣಕೆ.
ಹಾಂ ಹಾಂ
ಆ ಒಣಕೆಯಿಂದ ಇಟ್ಕೊಂತಾರೆ ತಪ್ಪಲೆ ಮೇಲೆ.
ವಸಂತೋತ್ಸವ ಅಂತಾರೆ.
ವಸಂತ ಉತ್ಸವ ಅಂತ ಅದಕ್ಕೆ ಮಾಡ್ತಾರೆ.
ಹಾಂ ಹಾಂ ಅದು ನೋಡೋದಕ್ಕೋಸ್ಕರನೇ ಭಾಳ ಜನ ಬರ್ತಾರೆ.
ತುಂಬಾ ಜನ ಬರ್ತಾರೆ.
ತುಂಬಾ ಜನ ಬರ್ತಾರೆ. ಬೆಳಗಿನ ಜಾವ ಇರುತ್ತೆ.
ಅದನ್ನೆಲ್ಲ ನೋಡಕ್ ಬರ್ತಾರೆ.
ಹಾಂ.
ಮತ್ತೆ ಕರಗನೂ ಅಷ್ಟೇನೆ, ಮುಂಚೆ ಪ್ರಸಾದ ಎಲ್ಲ ಹಂಚ್ತಾ ಇರ್ಲಿಲ್ಲ, ಸಂಧಿ ಪಂದಿ.
ಹಾಂ. ಹ್ಞೂ ಹ್ಞೂ.
ಇವಾಗೆಲ್ಲ ಪ್ರಸಾದಗಳು ಮನೆ ಮನೆಗೂ ಹಂಚ್ತಾರೆ.
ಹಾಂ ಹಾಂ ಹಾಂ
ತುಂಬಾ ಜನನೂ ಸೇರ್ತಾರೆ, ಎಲ್ಲ ಕಡೆಯಿಂದಾನು ಬರ್ತಾರೆ.
ಹ್ಞೂ. ಊರಬ್ಬ, ಗ್ರಾಮದೇವರ ಹಬ್ಬ.
ಊರಬ್ಬ, ಗ್ರಾಮ ದೇವತೆ.
ಹ್ಞೂ ಹ್ಞೂ.
ಇಲ್ಲಿ 2ನೇ ತಾರೀಕು ಆರತಿ,
ಹೇಳೋಣ.
ಹಾಂ.
3ನೇ ತಾರೀಕು ರಾತ್ರಿ ಕರಗ
3ನೇ ತಾರೀಕು.
ಹಾಂ.
ಮತ್ತು ವಸಂತೋತ್ಸವ ಇದೆ.
ಹಾಂ.
ಎಲ್ಲ ದಯವಿಟ್ಟು ಬರಬೇಕು.
ಎಲ್ಲರೂ ಬನ್ನಿ.
ಸುಸ್ವಾಗತ ಎಲ್ಲಾರ್ಗು, ಸುಸ್ವಾಗತ, ಎಲ್ಲಾರು ಬನ್ನಿ.
ಹಾಂ.